ಇಟ್ಟಿದ್ದಾರೆ. ಅವರು ಹನ್ನೆರಡು ವರ್ಷದಿಂದ ಮಕ್ಳು, ಎಷ್ಟು ವರ್ಷದಿಂದ ಜ್ವರ ಗೆಳವ?
ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ.
ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ.
ಹನ್ನೆರಡು ವರ್ಷದಿಂದ ನಮಗೆ ಮಕ್ಳು ಇರಲಿಲ್ಲ. ನಮಗೆ ಎಲ್ಲ ಕಡೆ ಎಲ್ಲ ಹೊರಗಡೆ ಎಲ್ಲ ಹೋಗಿದ್ವಿ, ಎಲ್ಲ ಕಡೆ ಸುತ್ತಾಕೊಂಡು ಬಂದ್ವಿ.
ಹಾ. ಹಾ. ಹಾ.
ಯಾವುದೇ ರೀತಿ ನಮಗೆ ಎಲ್ಲೋದ್ರೂ ಕೂಡ ಬರೀ ನಮಗೆ ಅವಮಾನನೇ ಆಗ್ತಿತ್ತು ವಿನಃ ನಮ್ಗೆ ಯಾವುದೇ ರೀತಿ ಇದಾಗ್ತಿರ್ಲಿಲ್ಲ.
ಹ್ಮ್.
ಒಬ್ಬ ನೆಂಟರ ಮನೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ ನಾವು. ಒಂದು
ನಮಸ್ತೆ, ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕ್ರಪ್ಪ ಅವ್ರು ಮಾಡ್ತಾ ವಿಶೇಷವಾದಂಥ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಮಂಡ್ಯ ಜಿಲ್ಲೆ ಬೆಳವಾಡಿ ಗ್ರಾಮಕ್ಕೆ, ಬೆಳಕೋಡಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಯಾರಿಗೂ ಮಕ್ಕಳಿಲ್ಲ ಅನ್ನೋದನ್ನ, ಎಷ್ಟು ವರ್ಷದಿಂದ ಮಕ್ಕಳಿಲ್ಲ ಅನ್ನೋದನ್ನ ಮಕ್ಕಳು ಮಾಡಿಕೊಟ್ಟಿದ್ದೀವಿ. ಅವ್ರನ್ನ ಇವತ್ತು ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲೂ ಈ ವಿಡಿಯೋನ ನೋಡಿ ಸ್ನೇಹಿತರೆ. ಚೆನ್ನಾಗಿದೆಪ್ಪ, ಒಳ್ಳೇದಾಗಲಿ ಅವ್ವ. ಚೆನ್ನಾಗಿದ್ದೀರಾ? ಓಹೋ, ಕೂಸನ್ನ ನೋಡಿದ ತಕ್ಷಣ ಹಾ ಕಾಲು ಮುಗಿಬಾರ್ದು ಮಗನೇ.
ಸರಿ ಸರಿ
ಸ್ವಾಮಿ ಮಲೆ ಮಹದೇಶ್ವರ ಭಗವಂತ.
ಸರ್ ಬನ್ನಿ.
ನಮಸ್ತೆ, ನಮ್ಮ ಕರ್ನಾಟಕ ಜೊತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಂಥ ವಿಶೇಷವಾದಂಥ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಮಕ್ಕಳ ಭಾಗ್ಯ ಇಲ್ಲದೆ ಹಸುತ್ತದೇ ಇರೋ ಹಾಸ್ಪಿಟ್ಲ್ ಇಲ್ಲ, ನೋಡದೇ ಇರೋ ದೇವಸ್ಥಾನ ಇಲ್ಲ, ಎಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟು ತುಂಬ ನೋವಲ್ಲಿ ಇರುವಂಥ ಹೆಣ್ಣು ಮಕ್ಕಳೇ ಜಾಸ್ತಿ. ಅದರಲ್ಲಿ ಎಷ್ಟೋ ಹಾಸ್ಪಿಟ್ಲ್ ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು ಕೂಡ ಆ ಹಾಸ್ಪಿಟ್ಲಲ್ಲಿ ಮಕ್ಕಳ ಭಾಗ್ಯ ಸಿಗದೆ ಇವತ್ತು ಎಷ್ಟೋ ಜನ ನೋವಲ್ಲಿದ್ದಾರೆ. ಆ ಮನೆಯಲ್ಲಿ ತಿಂದ ಊಟ ಕೂಡ ನೆಮ್ಮದಿ ಇಲ್ಲದೆ ಒಂದು ಮಗು, ನೀವು ಯಾವುದಾದ್ರಲ್ಲಿ ಹೊಟ್ಟೆಗೆ ಊಟ ಇಲ್ದರೂ ಪರವಾಗಿಲ್ಲ, ಒಂದು ಮಗು ಅನ್ನೋದು ಅವ್ರ ಹೊಟ್ಟೆಲಿ ಇದ್ಬಿಟ್ರೆ ಅದೇ ಅವ್ರಿಗೆ ಪ್ರಪಂಚ. ಅಂತ್ಯವರು ಕರ್ನಾಟಕದಲ್ಲಿ ತುಂಬ ಜನ ಇದ್ದಾರೆ. ನನ್ನ ಕೈಲಾದಷ್ಟು ನಾನು ಗಿಡಮೂಲಿಕೆ ಔಷಧಿ ಕೊಟ್ಟು ಭಗವಂತನ ಸೇವೆ ಮಾಡಿ ನಾನು ಅಂತ್ಯವ್ರಿಗೆ ಮಕ್ಕಳ ಭಾಗ್ಯ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀವಿ. ಅಂತ್ಯವ್ರು ಯಾರಪ್ಪ ಅಂದರೆ ಇವತ್ತು ನಾನು ತುಂಬ ವೀಡಿಯೋಗಳು ನೋಡಿರ್ಬೋದು ನೀವು, ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅನ್ನೋದನ್ನ ವೀಡಿಯೋ ಮಾಡ್ತಿದ್ದೀನಿ. ಅದರಲ್ಲಿ ಇವತ್ತು ಮಂಡ್ಯ ಜಿಲ್ಲೆ ಬೆಳಕೋಡಿ ಗ್ರಾಮ, ಬೆಳಕೋಡಿ ಗ್ರಾಮದಲ್ಲಿ ಇವತ್ತು ಜ್ಯೋತಿ ಮಹೇಶಪ್ಪ ಅನ್ನೋರು, ಈಗ ಮಾದೇಶ್ವಾಮಿ ಅನ್ನೋರು, ಅವರ ಮಲೆ ಮಹದೇಶ್ವರನ ಒಕ್ಕಲವರೇ, ಅವರು ಕೂಡ ಮನೆಯಲ್ಲಿ ಗದ್ಗೆ ಇಟ್ಟಿದ್ದಾರೆ.
ಮಾದೇವ ಸ್ವಾಮಿ.
ಅವರು ಹನ್ನೆರಡು ವರ್ಷದಿಂದ ಮಕ್ಳು, ಎಷ್ಟು ವರ್ಷದಿಂದ ಜ್ವರ ಗೆಳವ?
ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ.
ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ ಅಪ್ಪ.
ಹೌದು.
ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ವಾ ಮಲ್ಲೇಸ್ವಾಮಿಯವರಪ್ಪ?
ಹನ್ನೆರಡು ವರ್ಷದಿಂದ ನಮಗೆ ಮಕ್ಳು ಇರಲಿಲ್ಲ. ನಮಗೆ ಆ ಹಾಸ್ಪಿಟ್ಲ್ಗಳೆಲ್ಲ ಹೋಗಿದ್ವಿ, ಎಲ್ಲ ಕಡೆ ಸುತ್ತಾಕೊಂಡು ಬಂದ್ವಿ.
ಹಾ. ಹಾ.
ಯಾವುದೇ ರೀತಿ ನಮಗೆ ಎಲ್ಲೋದ್ರೂ ಕೂಡ ಬರೀ ನಮಗೆ ಅವಮಾನನೇ ಆಗ್ತಿತ್ತು ವಿನಃ ನಮ್ಗೆ ಯಾವುದೇ ರೀತಿ ಇದಾಗ್ತಿರ್ಲಿಲ್ಲ.
ಹ್ಮ್.
ಒಬ್ಬ ನೆಂಟರ ಮನೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ ನಾವು. ಒಂದು ಹೋದ ಕಡೆ ಬಂದ ಕಡೆ ಎದುರುಗಡೆನೇ ಒಂದು ಮಾತಾಡೋರು, ಕಾಣ್ದಿದ್ರಲ್ಲಿ ಒಂದು ಮಾತಾಡ್ತಾಯಿದ್ರು.
ಹ್ಮ್.
ಆ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತ ನಮಗೆ ಜ್ಯೋತಿ ಇರುವಾಗ ಹೀಗೆ ಏನೋ ಯೂಟ್ಯೂಬಲ್ಲಿ ಯಾರೋ ನಮಗೆ ಸ್ನೇಹಿತರು ಕಳಿಸ್ಕೊಟ್ರು. ನಮಗೆ ಮಲೆಮಹದೇಶ್ವರನ್ನ ನಾವು ಇವರಲ್ಲೇ ಕಂಡ್ವಿ ನಾವು. ಅದರಿಂದ ನಮಗೆ ಅವತ್ತು ಬಂದಂಥ ಸಂದರ್ಭದಲ್ಲಿ ಅವರು ಫೋನ್ ಫೋನ್ ಮಾಡಿದ್ವಿ. ಫೋನ್ ಮಾಡಿದ ತಕ್ಷಣ ನಮಗೆ ಅವರು ಅದೇ ನಮ್ದು ಸ್ವೀಕರಿಸಿ ನಮಗೆ ಹೇಳ್ಕೊಂಡ್ವಿ, ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡ್ವಿ ಇವ್ರ ಹತ್ರ. ಆ ಹೇಳ್ಕೊಂಡಾಗ ಅವರು ಸರಿನಪ್ಪ ಬರ್ತೀವಿ ಅಂತ ಹೇಳಿದ್ರು. ನಾವು ಪ್ರತಿ ತಿಂಗಳು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತಂದರೆ ನೀವು ನಮ್ಮ ಥರ ಬಿಡ್ತೀರೋ, ಒಂದು ತಿಂಗಳಿಗೆ ನಮಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತಾಯಿತ್ತು. ಸುಮ್ಮನೆ ಓದೋದಾಗಲೆಲ್ಲ ಸುಮ್ಮನೆ ಮೈಸೂರು ಮತ್ತು ಬೆಂಗಳೂರು ಕಡೆ ಹೋದಾಗಲೆಲ್ಲ ಸುಮ್ಮನೆ ಅಮೌಂಟನ್ನು ಇಸ್ಕೊಳ್ತಾಯಿದ್ರು, ಎಲ್ಲ ಮಾಡ್ತಾಯಿದ್ರು.
ಸುಮ್ಮನೆ ಮೆಡಿಸಿನ್ ಬರೆದು ಬರೆದು ಕೊಡ್ತಾಯಿದ್ರು ಇವಳಿಗೆ. ಆಗ ಲಾಸ್ಟಲ್ಲಿ ನಾವೇ ಮಹದೇಶ್ವರನ ಮೇಲೆ ಭಾರ ಹಾಕ್ಬಿಟ್ಟು ನಾವು ಯಾವಾಗ ಆಗುತ್ತೋ ಅವಾಗ ಆಗಲಿ, ಮಾತ್ರೆ ಏನು ತಗೊಳ್ಳೋದು ಬೇಡ ಅಂತೇಳಿ ಸ್ಟಾಪ್ ಮಾಡಿದ್ವಿ. ಆಮೇಲೆ ಯಾರೋ ನಮ್ಮ ಸ್ನೇಹಿತರು ಹೇಳಿದ ಮೇಲೆ ವಿಡಿಯೋ ನೋಡಿದ್ವಿ. ನೋಡಿದ ಮೇಲೆ ನಾವು ಶಂಕರಪ್ಪ ಅವ್ರಿಗೆ ನಾವು ಫೋನ್ ಮಾಡಿದ್ವಿ. ಅವ್ರು ಬಂದರು. ಅವರು ಯಾವುದೇ ರೀತಿ ಆ ಮೈಸೂರು, ಬೆಂಗಳೂರು, ಚಾಮರಾಜನಗರ
ಇಲ್ಲಿ ಮೈಸೂರು, ಬೆಂಗಳೂರು ಎರಡು ಕಡೆನೂ ಹೋಗಿದ್ರಾ? ಎಷ್ಟು ಆಸ್ಪತ್ರೆಗಳಿಗೆ ಹೋಗಿದ್ದೀರಾ ಸುಮಾರು ಒಂದು ಅಂದಾಜು?
ನಾವು ಇಲ್ಲ ಅಂತಂದರೂ ನಾವು ಒಂದು ಐದಾರು ಹಾಸ್ಪಿಟ್ಲ್ ಕಡೆ ಹೋಗಿದ್ದೀವಿ.
ಒಂದು ಒಬ್ಬೊಬ್ರು ಒಂದೊಂದು ಕಡೆ ಸಜೆಸ್ಟ್ ಮಾಡಿದ್ದಾರೆ.
ಎಲ್ಲ ಓದೋದ್ ಕಡೆ ಎಲ್ಲ ಒಂದೊಂದು ಥರ ಹೇಳೋರು, ಓದೋದ್ ಕಡೆ ಎಲ್ಲ ಒಂದೊಂದು ಥರ ಮೆಡಿಸಿನ್ ಬರ್ಕೊಡೋರು.
ಓ ಹ್ಞೂ.
ಆಗ ಸುಮ್ಮನೆ ಮೆಡಿಸಿನ್ ಮೊದಲು ತುಂಬ ಇವಳೇ ಮೊದಲೇ ತುಂಬ ವೀಕ್ ಇರೋದ್ರಿಂದ ಸುಮ್ಮನೆ ಮಾತ್ರೆ ಏನು ತಗೊಳ್ಳೋದು ಜಾಸ್ತಿ ತಗೊಳ್ಳೋದು ಬೇಡ, ಯಾವಾಗ ಆಗುತ್ತೆ ಅವಾಗ ಆಗಲಿ ಬಿಡಿ, ಎಲ್ಲ ಮಹದೇಶ್ವರ ಮೇಲೆ ಭಾರ ಹಾಕೋಣ ಅಂತ ಹೇಳಿದ್ವಿ.
ಹೌದು ಹೌದು.
ಆಗ ಹನ್ನೆರಡು ವರ್ಷ ಆದಮೇಲೆ ನಮಗೆ ಇವನೇನು ಮುದ್ದು ಮಾದಪ್ಪ.
ಮುದ್ದು ಮಾದಪ್ಪ ಹುಟ್ಟಿದ್ದಾನೆ ಹನ್ನೆರಡು ವರ್ಷದ ಫಲ ಆಯ್ತಾ?
ಮಾದಪ್ಪ, ದೊಡ್ಡ ಮಾದಪ್ಪ, ಮರಿ ಮಾದಪ್ಪ.
ಹೌದು
ಇವಾಗ ಹನ್ನೆರಡು ವರ್ಷ, ಇವಾಗ ತಿರ್ಗಾ ಪ್ರೆಗ್ನೆಂಟ್ ಆಗಿದ್ದಾರೆ.
ಹೌದು.
ಎಷ್ಟು?
ಮಾಡ್ಕೊಂಡು ಬಂದಮೇಲೆ ಇವನು ಇವನು ಹುಟ್ಟಿದ್ದು ನಮಗೆ.
ಹಾ.
ಮತ್ತು ಎಲ್ಲ ಇದಾಯಿತು. ಆಮೇಲೆ ಯಾವುದೇ ರೀತಿ ನಮ್ಮ ಹತ್ರ ಶಂಕರಪ್ಪ ಅವರಿಂದ ನಾವು ಯಾವುದೇ ರೀತಿ ಅವರು ನಮ್ಮನ್ನು ಯಾವುದೇ ರೀತಿ ಈಗ ಓದೋದ್ರಲ್ಲೆಲ್ಲ ಬೇರೆ ಕಡೆ ನಮಗೆ ಹದಿನ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು. ಇವರು ಫೋನ್ ಮಾಡಿದಾಗ ನಮಗೆ ಬಂದರು, ಒಂದು ಮನೇಲಿ ಒಂದು ಪೂಜೆ ಮಾಡಿ ಮತ್ತು ಅವರು ಇದೆಲ್ಲ ಮಾಡಿಕೊಟ್ರು.
ಹೌದು ಹೌದು ಹೌದು
ಬಟ್ ಯಾವುದೇ ನಮ್ಮಿಂದ ಅವ್ರು ಯಾವುದೇ ರೀತಿಯಾದಂಥ ಒಂದು ಹಣನೂ ಕೂಡ ಅವರು ಅವ್ರು ಕೇಳಲಿಲ್ಲ ನಮ್ಮನ್ನು.
ಹೌದು ಹೌದು.
ಅದು ನಮಗೆ ತುಂಬ ಇವರಿಗೆ ನಾವು ಕೃತಜ್ಞತೆಯಾಗಿರ್ತೀವಿ ನಾವು.
ಇಲ್ಲ ಇಲ್ಲ, ಒಳ್ಳೇದಾಗ್ಲಿ.
ಹಾಂ, ಯಾಕಂದರೆ ನಮಗೆ ಓದೋ ತಗೋಣ ಹೇಳ್ಕೊಳಕ್ಕಾಗಲ್ಲ, ಕಣ್ಣಲ್ಲಿ ನೀರೆಲ್ಲ ಬಂದ್ಬಿಟ್ಟಿದೆ ನಮಗೆ.
ಇವತ್ತು
ನಿಜ ನಿಜ
ನಾವು
ಯಾಕಂದ್ರೆ ಒಂದು ಅವಮಾನ.
ನಿಜ. ಹೌದು
ಗಂಡ ಹೆಂಡತಿ ಇವ್ರು ಹೋದಾಗ ಸುಮ್ಮನೆ ಎದುರುಗಡೆ ಒಂದು ಮಾತಾಡ್ತಾ ಇದ್ರು.
ಹೌದು ಹೌದು ಹೌದು.
ಇವ್ಳು ಹೇಳ್ಕೊಳ್ತ ನಾನು ಹೊರಗಡೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ, ನಾನು ನಮ್ಮದು ಹೋಗ್ತಾ ಇದ್ದೆ.
ಗೊತ್ತದ್ ಬಿಡಿ, ಅದು ಸಾಮಾನ್ಯ ಎಲ್ಲ ಕಡೆನೂ ಇರ್ದ ಇದ್ದದ್ದೇ ಸಮಸ್ಯೆ.
ಬಟ್ ಇವಳು ಮ ಇವಳು ಮನಸ್ಸಲ್ಲೇ ಇಟ್ಕೊಂಡು ಪಾಪ ಕೊರಗೋಳು ಇವಳು, ಎಲ್ಲರೂ ನಂಟ್ರ ಮನೆಗೆ ಹೋಗೋಣ ಬಾ ಅಂತಂದರೆ ಬರ್ತಾ ಇರಲಿಲ್ಲ, ಎಲ್ಲಿಗೂ ಬರ್ತಾ ಇರಲಿಲ್ಲ.
ಹೌದು ಹೌದು ಹೌದು. ಖಂಡಿತ ಖಂಡಿತ.
ಅದರಿಂದ
ಅದ್ರಲ್ಲಿ ಮೊದಲನೇ ಮಗು ಹುಟ್ಟಿದ್ದಾನೆ ಮಾದೇಶ್ವರ, ಹಾ ಮರಿ ಮರಿ ಮಾದೇಶ್ವರ,
ಮಾದಪ್ಪ ಹಾಯ್ ಮಾಡು,
ಅವನ ಹೆಸರು ಹೇಳಿ.
ಮರಿ ಮಾದೇಶ್ವರ,
ಹರ ಹರ ದೊಡ್ಡ ಮಾದಪ್ಪ ಅನ್ನಪ್ಪ.
ದೊಡ್ಡ ಮಾದಪ್ಪ.
ಹರ ಹರ ಹರಹರ ದೊಡ್ಡ ಮಾದಪ್ಪ ಅಂತ
ಹಾಯ್ ಮಾಡಪ್ಪ, ಹಾಯ್ ಮಾಡಪ್ಪ,
ವಾ, ಸೂಪರ್.
ಹೆಸರಿಕ್ಕಿರೋದು.
ಹಾಯ್ ಮಾಡಪ್ಪ.
ಇವಾಗ ಎರಡನೇ ಮಗುಗೂ ಪ್ರೆಗ್ನೆಂಟ್ ಆಗಿದ್ದಾರೆ.
ಹೌದು
ಇವ್ರಿಗೆ ಬಂದು ನಾನು ಏನೂ ಕೊಟ್ಟಿಲ್ಲ. ಇಲ್ಲಿ ತೊಟ್ಲು ಪೂಜೆ ಮಾಡಿ ತೊಟ್ಲು ಕಟ್ಟಿ ಗಿಡಮೂಲಿಕೆ ಔಷಧಿಯನ್ನ ನಾನು ಕೊಟ್ಟೋದೆ.
ಹೌದು.
ಹಾಂ
ಕೊಟ್ಟೋದಾಗ ಅವ್ರು ಹೇಳ್ಬಿಟ್ಟೋದೆ, ಯಾವ ನಿನ್ಗೆ ವರ್ಷ ತುಂಬ ಅಷ್ಟರಲ್ಲಿ ಮಗು ಆಗತ್ತೆ ಕುಸು ಅಂತ ನಾನು ಹೇಳೋದೆ.
ಹ್ಞೂ
ಅದೇ ತರ ಆಯ್ತಾ ಇಲ್ವವ?
ಹಾಂ ಆಯಿತು ಆಯಿತು.
ಆಯ್ತು, ಇವ್ರು ಹೇಳ್ದಂಗೆ ಆಯ್ತು.
ಅದೇ ತರ ಮಗು ಆಯ್ತು. ಅವ್ರ ಹಾಸ್ಪಿಟ್ಲ್ ಮುಖನೂ ನೋಡಿಲ್ಲ, ಏನೂ ನೋಡಿಲ್ಲ.
ಹೌದು. ಹಾಂ
ಇವತ್ತು ಒಂದು ಮಗು ತೆಗೆದುಕೊಂಡರೆ ಇನ್ನೊಂದು ಮರಿ ಮಾದಪ್ಪ ಹೊಟ್ಟೆ ಒಳಗಿದ್ದಾರೆ, ಅವರು ಕೂಡ ಬರ್ತಾರೆ. ಎಲ್ಲಾರ್ಗೂ ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕರ್ನಾಟಕ ಜನತೆಗೆ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಮಕ್ಕಳಿಲ್ವೋ ನಮ್ಮ ಕೈಲಾದಷ್ಟು ನಾನು ಸಹಾಯ ಮಾಡಿ ನಾನು ಗಿಡಮೂಲಿಕೆ ಔಷಧಿ ಕೊಟ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಮೊದಲನೇ ವಿಡಿಯೋ ನಾನು ಇದನ್ನ ಮಾಡಿದ್ದೀನಿ. ಅವ್ರ ಮನೆ ಎಲ್ಲಿರೋದು, ಊರು ಯಾವುದು ಅಂತ ತೋರಿಸಿದ್ದೀನಿ, ಬೆಳಕೋಡಿನಲ್ಲಿ ಮಾದೇಸ್ವಾಮಿ ಜ್ಯೋತಿ ಅನ್ನೋರು. ಇನ್ನು ಮುಂದೆ ಇನ್ನು ಮಂಡ್ಯ, ಮದ್ದು, ಚನ್ನಪಟ್ಟಣ, ಇಡೀ ಕರ್ನಾಟಕ ಎಲ್ಲ ಕಡೆನೂ ಮಕ್ಕಳಾಗಿರೋರ್ನ ಸಾವಿರಾರು ಜನ ಮಕ್ಕಳಾಗಿದೆ ಅಂತವನಲ್ಲಿ. ಇದು ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಐವತ್ತು ವರ್ಷ ಲೇಡೀಸ್ಗೆಲ್ಲ ಮಗು ಆಗಿದೆ.
ಓ
ಅದೆಲ್ಲ ಮುಂದಕ್ಕೆ ನಾನು ತೋರಿಸ್ತೀನಿ. ಇಷ್ಟು ಕರ್ನಾಟಕ ಜನತೆಗೆ ಒಳ್ಳೇದಾಗ್ಲಿ. ಜೈ ಕರ್ನಾಟಕ, ಜೈ ಮಾತೆ ಮಲೆ ಮಹದೇಶ್ವರ. ಭಗವಂತ ಇವ್ರ ಮನೇಲಿ ಆಯುಷು ಆರೋಗ್ಯ ಕೊಟ್ಟು, ಇಚ್ಚಕ್ಲಾಂಗ್ ಮಡಗಿ ಬಂದು ಕಷ್ಟ ಎಲ್ಲ ಪರಿಹಾರ ಮಾಡಿ ಮಕ್ಕಳ ಭಾಗ್ಯ ಕೊಟ್ಟು ಇವ್ರ ಮನೆ ಯಾವಾಗಲೂ ಹಾಲು ಉಕ್ತಂಗೆ ಹಾಲು ಸಾಗರವಾಗಿ ಮಡಗ್ಲಿ ಅಪ್ಪ. ಹೊಗೇ ಮಾದೇಶ್ವರ, ಹೊಗೇ ಮಾದೇಶ್ವರ, ಹೊಗೇ ಮಾದೇಶ್ವರ.
ಮಾದಪ್ಪ
ಉಗೆ ಮದಪ್ಪನ್ನವ ಅನ್ನುವ.
ಉಗೇ ಮಾದಪ್ಪ, ಉಗೇ.
ಅನ್ನವ
ಹಾಲುಮಲೆ, ಏಳುಮಲೆ, ಜೇನುಮಲೆ, ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಾಟ್ಯ ಮಾಡುವ ನಮ್ಮಪ್ಪ ಮುದ್ದು ಮಾದಪ್ಪನ ಒಂದ್ಸಲ ಉಗೇನ್ರಪ್ಪ.
ಉಗೆ ಮದಪ್ಪನ. ನಾನನ್ನಲ್ಲಿ ಹೋಗುವೆ, ನಾನನ್ನಲ್ಲಿ
ಏನಪ್ಪ ನನ್ನ ನನ್ನ ಹೋಗೋಣ ಅಂದ್ಬಿಡಪ್ಪ.
ಉಗಿ ಮಾದಪ್ಪ ಅನ್ನ ಜೋರಾಗಿ.
ನಾನನ್ನಲ್ಲಿ ಹೋಗುವೆ.